ಸ್ನೇಹಿತರೆ, ನಮ್ಮ ನೆರೆಯ ದೇಶ ಬಾಂಗ್ಲಾದಲ್ಲಿ ಪರಿಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಅಲ್ಲಿನ ಸರ್ಕಾರ ಹಾಗೆ ಪೊಲೀಸರ ವಿರುದ್ಧ ಜನರು ರೊಚ್ಚಿಗೆದ್ದಿದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ Bangladesh ದಗದಗಿಸ್ತಾ ಇದೆ. ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ, ಭಾರತಕ್ಕೆ ಅತ್ಯಂತ ಹತ್ತಿರದಲ್ಲಿರುವ, ಅಂದ್ರೆ ಭಾರತಕ್ಕೆ ಕ್ಲೋಸ್ ಆಗಿರುವಂತಹ ಬಾಂಗ್ಲಾದೇಶದಲ್ಲಿ ಇಂತಹ ಪರಿಸ್ಥಿತಿ ಯಾಕೆ ಬಂತು, ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ನೋಡೋಣ. ಸ್ನೇಹಿತರೆ, ಸರ್ಕಾರಿ ಉದ್ಯೋಗಗಳಿಗೆ ಕೋಟಾ ವ್ಯವಸ್ಥೆಯ ವಿರುದ್ಧ ನೆರೆಯ ದೇಶ ಬಾಂಗ್ಲಾದಲ್ಲಿ ನಡೀತಾ ಇರುವಂತಹ ಹಿಂಸಾಚಾರದ ಹಿನ್ನೆಲೆ ಅಧಿಕಾರಿಗಳು ರಾಷ್ಟ್ರವ್ಯಾಪಿ ಕರ್ಫ್ಯೂವನ್ನು ವಿಧಿಸಿದ್ದಾರೆ. ಇದರಿಂದ ಸುಮಾರು 1,000 ಭಾರತೀಯ ವಿದ್ಯಾರ್ಥಿಗಳು ಬಾಂಗ್ಲಾದೇಶದಿಂದ ಭಾರತಕ್ಕೆ ಹಿಂತಿರುಗಿದ್ದಾರೆ. ಇನ್ನು ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ನಿನ್ನೆ ಹಿಂಸಾಚಾರ ಅತ್ಯಂತ ಜಾಸ್ತಿಯಾಗಿದ್ದು 130ಕ್ಕೂ ಅಧಿಕ ಜನರು ಸಾವನ್ನಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಅಲ್ಲಿನ ಸರ್ಕಾರ ಕಂಡಲ್ಲಿ ಗುಂಡು ಎಂಬ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಪ್ರತಿಭಟನಾಕಾರರು ಮತ್ತು ಪೊಲೀಸರು ಸರ್ಕಾರದ ಪರ ಕಾರ್ಯಕರ್ತರ ನಡುವಿನ ಘರ್ಷಣೆಯಲ್ಲಿ ಅಲ್ಲಿನ ಜನರು ನರಳಿ ಹೋಗ್ತಾ ಇದ್ದಾರೆ. ಆದರೆ ಬಾಂಗ್ಲಾದೇಶದ ಈ ಪರಿಸ್ಥಿತಿಯನ್ನ ಆಂತರಿಕ ವಿಷಯ ಅಂತ ಕರೆದಿರುವಂತಹ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಅಂದ್ರೆ MEA 778 ಭಾರತೀಯ ವಿದ್ಯಾರ್ಥಿಗಳು ವಿವಿಧ ಬಂದರುಗಳ ಮೂಲಕ ಭಾರತಕ್ಕೆ ವಾಪಸ್ ಹೋಗಿದ್ದಾರೆ, ಭಾರತಕ್ಕೆ ಹಿಂತಿರುಗಿದ್ದಾರೆ ಎಂಬ ಮಾಹಿತಿಯನ್ನು ಕೊಟ್ಟಿದೆ. ಇದಲ್ಲದೆ ಸುಮಾರು 200 ವಿದ್ಯಾರ್ಥಿಗಳು ಢಾಕಾ ಮತ್ತು ಚಿತ್ತಗಾಂಗ್ ವಿಮಾನ ನಿಲ್ದಾಣಗಳ ಮೂಲಕ ಸಾಮಾನ್ಯ ವಿಮಾನ ಸೇವೆಗಳ ಮೂಲಕ ದೇಶಕ್ಕೆ ಹಿಂತಿರುಗಿದ್ದಾರೆ. ಢಾಕಾದಲ್ಲಿರುವಂತಹ ಭಾರತದ ಹೈ ಕಮಿಷನ್ ಮತ್ತು ನಮ್ಮ ಸಹಾಯಕ ಹೈ ಕಮಿಷನ್ಗಳು ಬಾಂಗ್ಲಾದೇಶದ ವಿವಿಧ ಯೂನಿವರ್ಸಿಟಿಗಳಲ್ಲಿ ಉಳಿದಿರುವಂತಹ 4,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳೊಂದಿಗೆ ಸಂಪರ್ಕದಲ್ಲಿದೆ ಮತ್ತು ಅಗತ್ಯ ನೆರವನ್ನು, ಅವರಿಗೆ ಯಾವ ನೆರವು ಬೇಕು, ಏನು ಸಹಾಯ ಬೇಕು ಅದನ್ನು ನೀಡ್ತಾ ಇದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಹೇಳಿದೆ. ಏನು ಹೈ ಕಮಿಷನ್ ಗಡಿ ಭದ್ರತಾ ಪಡೆ ಅಂದರೆ BSF ಮತ್ತು ಬ್ಯೂರೋ ಆಫ್ ಇಮಿಗ್ರೇಷನ್ ಜಂಟಿಯಾಗಿ ಬೆನಾಪೋಲ್, ಪೆಟ್ರಾಪೋಲ್, ಗೆಡೆ ದರ್ಶನ ಮತ್ತು ಅಕೌರಾ, ಅಗರ್ತಲಾ ಮುಂತಾದ ಗಡಿ ದಾಟುವಿಕೆಗಳ ಮೂಲಕ ಈ ವಿದ್ಯಾರ್ಥಿಗಳನ್ನ ಸುರಕ್ಷಿತವಾಗಿ ಭಾರತಕ್ಕೆ ಸೇರಿಸಿದೆ ಅಂತ ಹೇಳಲಾಗ್ತಾ ಇದೆ.
ढाका में तो बहुत सिचुएशन खराब हो रहा है, like around almost 80 plus student अभी किल हुए हैं जो हम लोगों को सुनने में आया है, और over more than like 500 to 1000 people are got injured and over police are also got या कि killed in this protest.
ಇನ್ನು ನಾವು ಬಾಂಗ್ಲಾದೇಶದ ಪ್ರತಿಭಟನೆಯನ್ನ ದೇಶದ ಆಂತರಿಕ ವಿಷಯವಾಗಿ ನೋಡ್ತೇವೆ ಅಂತ ಜೈಸ್ವಾಲ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇನ್ನು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಬಾಂಗ್ಲಾದೇಶದಲ್ಲಿರುವಂತಹ ಭಾರತೀಯರ ಸುರಕ್ಷತೆಯನ್ನ ಖುದ್ದಾಗಿ ನೋಡಿಕೊಳ್ತಾ ಇದ್ದಾರೆ ಹೀಗಂತ ಮಾಹಿತಿಯನ್ನು ನೀಡಲಾಗಿದೆ. ಇನ್ನು ಬಾಂಗ್ಲಾದೇಶದಲ್ಲಿರುವಂತಹ ಭಾರತೀಯ ಪ್ರಜೆಗಳಿಗೆ ಅನಗತ್ಯ ಪ್ರಯಾಣವನ್ನು ತಪ್ಪಿಸಲು ಮತ್ತು ಮನೆಯೊಳಗೆ ಉಳಿಯಲು ಸಲಹೆಯನ್ನು ಕೊಟ್ಟಿದೆ. ಅಂದ್ರೆ ನೀವು ಅಗತ್ಯ ಇಲ್ಲದೆ ಅಥವಾ ಅವಶ್ಯಕತೆ ಇಲ್ಲದೆ ಹೊರಗೆ ಓಡಾಡಬೇಡಿ, ಜೀವಕ್ಕೆ ಅಪಾಯ ಇದೆ, ಹಾಗಾಗಿ ಮನೆಯಲ್ಲೇ ಉಳಿಯಿರಿ, ನಿಮಗೆ ನಾವು ಸಹಾಯವನ್ನ ಮಾಡ್ತೇವೆ, ಅಂದರೆ ಭಾರತಕ್ಕೆ ಹಿಂತಿರುಗುವಲ್ಲಿ ನಾವು ಸಹಾಯವನ್ನ ಮಾಡ್ತೇವೆ ಅಂತ Jaishankar ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಪ್ರಾಥಮಿಕವಾಗಿ ವಿದ್ಯಾರ್ಥಿಗಳ ನೇತೃತ್ವದ ಪ್ರತಿಭಟನೆಗಳು Sheikh Hasina ನೇತೃತ್ವದ ಸರ್ಕಾರದ ಉದ್ಯೋಗ ಕೋಟಾ ವ್ಯವಸ್ಥೆಯನ್ನ ವಿರುದ್ಧವಾಗಿದೆ. ಇದು ಸರ್ಕಾರಿ ಉದ್ಯೋಗಗಳನ್ನ ಕೆಲವು ಗುಂಪುಗಳಿಗೆ ಮೀಸಲಿಡ್ತದೆ. ಅಂದ್ರೆ ಇವರು ಈ ಕೋಟಾ ಪದ್ಧತಿ ಏನ್ ಹೇಳುತ್ತೆ ಅಂತಂದ್ರೆ, ಸರ್ಕಾರಿ ಉದ್ಯೋಗ ಕೆಲವೇ ವರ್ಗದವರಿಗೆ ಮಾತ್ರ ಸಿಗುತ್ತೆ, ಕೆಲವೇ ವರ್ಗದವರು ಇನ್ನು ಉಳಿದಂತಹ ವರ್ಗದವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಸರ್ಕಾರಿ ಉದ್ಯೋಗ ಸಿಗೋದಿಲ್ಲ, ಅವರಿಗೆ ಸರ್ಕಾರಿ ಉದ್ಯೋಗ ಅನ್ನುವಂತಹ ಮಾತೇ ಇಲ್ಲ ಅಂತ ಹೇಳಿದೆ. ಈ ವ್ಯವಸ್ಥೆ ತಾರತಮ್ಯದಿಂದ ಕೂಡಿದೆ ಮತ್ತು ಅರ್ಹ ಅಭ್ಯರ್ಥಿಗಳು ಸರ್ಕಾರಿ ಸ್ಥಾನಗಳನ್ನು ಪಡೆದುಕೊಳ್ಳುವುದನ್ನು ತಡೀತದೆ ಅಂತ ಪ್ರತಿಭಟನಾಕಾರರು ವಾದಿಸ್ತಾ ಇದ್ದಾರೆ. ಇದು ಕೂಡ ಸತ್ಯ. ಏನಂತ ಹೇಳಿದ್ರೆ, ಸರ್ಕಾರಿ ಉದ್ಯೋಗ ಕೆಲವೇ ವರ್ಗದವರಿಗೆ ಸಿಕ್ಕಿದ್ರೆ ಉಳಿದವ್ರು ಏನ್ ಮಾಡಬೇಕು? ಅವರಿಗೂ ಕೂಡ ಸರ್ಕಾರಿ ಉದ್ಯೋಗಗಳನ್ನು ಪಡೆಯುವಂತಹ ಆಸೆ ಇರುತ್ತೆ. ಅಂತಹವರ ಆಸೆಗೆ Sheikh Hasina ಸರ್ಕಾರ ಕೊಳ್ಳೆ ಇಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಕಳೆದ ತಿಂಗಳು Bangladesh ದ ಹೈಕೋರ್ಟ್ ತನ್ನ ನಿರ್ಧಾರವನ್ನ ರದ್ದುಗೊಳಿಸಿದೆ. 1971ರ ವಿಮೋಚನಾ ಯುದ್ಧದ ಸಂಬಂಧಿಕರು ಅರ್ಜಿಗಳನ್ನು ಸಲ್ಲಿಸಿದ ನಂತರ ಕೋಟಾಗಳನ್ನು ಮರುಸ್ಥಾಪಿಸಿದೆ. ಇದು ಪ್ರತಿಭಟನೆಗೆ ಪ್ರಚೋದಿಸಿದೆ. ಈ ಘರ್ಷಣೆಗಳು Bangladesh ದ ಸಾರ್ವಜನಿಕ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಅನಿರ್ದಿಷ್ಟಾವಧಿಗೆ ಮುಚ್ಚುವಂತೆ ಮಾಡಿದೆ. ಇದರಿಂದ ಭಾರತ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳ ಜೀವನ ನರಕ ಸದೃಶವಾಗಿದೆ, ಒಂದು ರೀತಿಯಲ್ಲಿ ಅಸ್ತವ್ಯಸ್ತಗೊಂಡಿದೆ. ಇನ್ನು ಭಾರತ, ನೇಪಾಳ ಮತ್ತು ಭೂತಾನ ನಾಗರಿಕರು ಹಿಂಸಾಚಾರ ಪೀಡಿತ ಪ್ರದೇಶಗಳಿಂದ ಮೇಘಾಲಯಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಮೇಘಾಲಯದಲ್ಲಿ ಆಶ್ರಯ ಪಡೆದ ಒಟ್ಟು ಜನರ ಸಂಖ್ಯೆ 670ಕ್ಕಿಂತ ಹೆಚ್ಚಿದೆ. ಮೇಘಾಲಯ ಸರ್ಕಾರವು Bangladesh ದಲ್ಲಿ ಹಿಂಸಾಚಾರದಿಂದ ಪೀಡಿತ ನಾಗರಿಕರಿಗೆ ಸಹಾಯವನ್ನ ಮಾಡಲು ಸಹಾಯವಾಣಿಯನ್ನು ಸ್ಥಾಪಿಸಿದೆ. ಇನ್ನು ಪ್ರತಿಭಟನೆ ಹಿನ್ನೆಲೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಇದು ಮಾತ್ರವಲ್ಲದೆ ಕಮ್ಯುನಿಕೇಶನ್ ನೆಟ್ವರ್ಕ್ ಮೇಲೆ ತೀವ್ರ ಪರಿಣಾಮವನ್ನು ಬೀರಿದೆ. ಅನೇಕ ಪ್ರದೇಶಗಳಲ್ಲಿ ಮೊಬೈಲ್ ಇಂಟರ್ನೆಟ್ ಸೇವೆಗಳು ಕಟ್ಟಾಗಿದೆ. ಭಾರತೀಯ ಹೈಕಮಿಷನ್ ಭಾರತೀಯ ಪ್ರಜೆಗಳಿಗೆ ಸಹಾಯ ಮಾಡೋಕೆ ರಾತ್ರಿ ಹಗಲು ಅನ್ನೋದೇ ಕೆಲಸವನ್ನ ಮಾಡ್ತಾ ಇದೆ. ಅಲ್ಲಿನ ಜನರನ್ನ ತಲುಪಲು, ಅಲ್ಲಿನ ವಿದ್ಯಾರ್ಥಿಗಳನ್ನ ಮತ್ತೆ ಭಾರತಕ್ಕೆ ವಾಪಸ್ ಕರೆತರಲು ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಒಟ್ನಲ್ಲಿ ನೆರೆಯ ದೇಶ ಬಾಂಗ್ಲಾದಲ್ಲಿ ಕಿಚ್ಚು ಹೆಚ್ಚಾಗಿದೆ. ಅಂದ್ರೆ ಸರ್ಕಾರಿ ಉದ್ಯೋಗಗಳ ಕುರಿತು ಉಂಟಾದಂತಹ ಒಂದು ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. Bangladesh ದಲ್ಲಿ ಮುಂದೆ ಯಾವ ರೀತಿಯ ಬೆಳವಣಿಗೆ ಆಗುತ್ತೆ, ಅಲ್ಲಿರುವಂತಹ ಭಾರತೀಯರ ಕತೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅದರ ಬಗ್ಗೆ ನಾವು ನಿಮಗೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರ್ತೀವಿ.
Many foreign and Indian students are crossing over from Bangladesh to India through various ICPs and LCS. Border Security Force is providing them each and every cooperation possible at all the border points. Our senior officers right from Tripura frontier to Delhi are in touch with officers from Borders Guard Bangladesh, and BSF is providing them cooperation in through food, refreshment, stay, medical facilities and any other kind of facilitation that the students require.
Around close to 50 students have crossed over from this ICP Agartala, and from various other ICPs and LCS also students are coming. Border Security Force, as its motto says, Jeevan Paryant Kartavya, is always standing at the border protecting its citizens and facilitating our students who are in trouble there.
वो बहुत देर तक रुक गई थी और वहाँ से जो सर्विसेज है वो वहाँ से सर्विसेज शायद बंद है, इसीलिए आज वाला जो ट्रेन खुलने वाली थी बात थी वो कैंसिल हो गया। और आते हैं संडे का सर्विसेज के जो बात है, खुलना के लिए जो बंधन एक्सप्रेस चलता है संडे का, वो भी बंद हो गया, वो भी कैंसिल कर दिया। Bangladesh का गवर्नमेंट के साथ बातचीत होते हुए हम लोग ईस्टर्न रेलवे व इंडियन रेलवे के पार्ट से हम लोग ये ट्रेन को कैंसिल कर चुके हैं। संडे को खुलना के लिए बंधन एक्सप्रेस नहीं चलेगी और आज भी जो ट्रेन था वो बंद, Maitri Express, that train has also been cancelled.
तो ये क्या दोनों ट्रेन अभी Bangladesh में ही है?
दोनों ट्रेन Bangladesh में ही है।
तो क्या अभी तक ग्रीन सिग्नल मिला है कि वो कब भारत वापस आएगी?
अभी तक तो कोई सिग्नल आया नहीं, अभी तक तो कोई इन्फॉर्मेशन आया नहीं जो कब खुलेगी, कब ट्रेन सर्विसेज नॉर्मल होगा। India Bangladesh का दोनों कंट्री का तो आपस में जो अच्छा रिलेशनशिप के तौर पर जो ट्रेन चलती है वो ट्रेन का कभी कोई खबर अभी तक हमारे पास नहीं है।
या Bangladesh में कोई गंडगोल हुआ है, इसीलिए अभी यात्री कम आ रहा है। और मैत्री एक्सप्रेस कल से बंद हो गया है। Bangladesh में कर्फ्यू जारी हो गया है, इसीलिए अभी Bangladesh बहुत गंडगोल चल रहा है। अभी यात्री बहुत कम हो गया, उधर जनवाहन सब टोटली बंद हो गया, ट्रेन बस।